Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಹೆಣ್ಮಕ್ಳು ನಮ್ಮ ಯಜಮಾನರು ನಮ್ಮ ಜೊತೆ ಇಲ್ಲ, ನಮ್ಮನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ನಾವೇ ಪೋಷಿಸ್ತಾ ಇದ್ದೀವಿ, ತುಂಬ ಕಷ್ಟ ಆಗುತ್ತೆ ಮಕ್ಕಳನ್ನ ನೋಡ್ಕೊಳ್ಳೋದು, ಸಂಸಾರ ನೋಡಿಕೊಂಡು ಒಬ್ಬರೇ ಜೀವನ ಮಾಡೋದು. ಮೊದಲೆಲ್ಲ ತುಂಬ ಪ್ರೀತಿಯಿಂದ ಇದ್ದರು, ನಮ್ಮ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದರು. ಈಗ ನಮ್ಮನ್ನು ಕಂಡ್ರೆ ಆಗಲ್ಲ, ನಮ್ಮನ್ನು ನೋಡಿದ್ರೆ ಜಗಳ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಮನೆಯಲ್ಲಿ ಇದ್ರೂ ಒಬ್ಬರ ಮುಖ ಒಬ್ಬರು ನೋಡಲ್ಲ, ಬಾಯಿ ಮಾತು ಇರಲ್ಲ, ತುಂಬ ಜನ ಜಗಳ ಮಾಡ್ಕೊಂಡಿರ್ತಾರೆ. ಪ್ರತಿನಿತ್ಯ ಇಬ್ಬರ ಮಧ್ಯೆ ತುಂಬ ಬಿರುಕು ಇರುತ್ತೆ ಸ್ನೇಹಿತರೆ. ಮಕ್ಕಳಿಗೋಸ್ಕರ ಅಂತಂದ್ಬಿಟ್ಟು ಇರ್ತಾರೆ, ಆದರೆ ಒಗ್ಗಟ್ಟಾಗಿ ಇರಲ್ಲ. ಅಲ್ಲಿ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಏನೂ ಇರೋದಿಲ್ಲ. ಸುಮ್ಮನೆ ಪ್ರಪಂಚಕ್ಕೆ ಒಂದು ಸಮಾಜದಲ್ಲಿ ನಾವು ಇದ್ದೀವಿ ಅನ್ನುವ ದೃಷ್ಟಿಯಲ್ಲಿ ಇದ್ಬಿಡ್ತೀವಿ ಅಂತ ತುಂಬ ಜನ ಮನಸ್ಸು ಗಟ್ಟಿ ಮಾಡ್ಕೊಂಡು ಕೂಡ ಇರೋರು ಇದ್ದಾರೆ. ಇವ್ರಿಗೆಲ್ರಿಗೂ ತುಂಬ ಜನ ಯಾರೇ ಆಗಿರಬಹುದು ಸ್ನೇಹಿತರೆ, ಹೆಂಡತಿ ಏನಾದರೂ ಬಿಟ್ಟು ದೂರ ಹೋಗಿದ್ರು ಅಥವಾ ಗಂಡ ಬಿಟ್ಟು ಹೋಗಿದ್ರೂ ಕೂಡ ಈ ಮಂತ್ರನ ನೀವು ನಂಬಿಕೆ ಇಟ್ಟು ಪ್ರತಿನಿತ್ಯ ಪಠಣೆ ಮಾಡ್ತಾ ಬನ್ನಿ. ಎಷ್ಟು ವಿಶೇಷವಾಗಿ ನೀವು ಕಳಕೊಂಡಿರುವ ಒಂದು ಸಂಬಂಧ ನಿಮ್ಮ ಜೊತೆ ಮತ್ತೆ ಬರುತ್ತೆ. ಇದು ಬೇರೆ ಪ್ರೀತಿಸಿದವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ನಾವು ತುಂಬ ಮನಸ್ಸಿಂದ ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇದ್ವಿ, ಕಾರಣಾಂತರಗಳಿಂದ ದೂರ ಆಗಿಬಿಟ್ವಿ. ಈಗ ಅವರು ಫೋನು ತೆಗಿಯಲ್ಲ, ಒಂದು ಮೆಸೇಜು ಮಾಡಲ್ಲ, ನಮ್ಮ ನಂಬರ್ನೇ ಬ್ಲಾಕ್ ಮಾಡಿದ್ದಾರೆ. ಅವರು ಸಿಕ್ಕಿದ್ರೆ ಸಾಕು, ಮೊದಲ ಥರನೇ ನಮ್ಮ ಪ್ರೀತಿ, ವಿಶ್ವಾಸ, ಗೌರವ ಒಬ್ರಿಗೊಬ್ರು ಕೊಟ್ಕೊಂಡು ನಾವು ಜೀವನ ಮಾಡಬೇಕು, ತುಂಬ ಆಸೆ ಇದೆ ಅವ್ರ ಜೊತೆ ಬದುಕಬೇಕು ಅನ್ನೋರು ತುಂಬ ಹೆಣ್ಮಕ್ಳು ಇದ್ದಾರೆ, ಅದೇ ಥರ ಗಂಡು ಮಕ್ಕಳು ಕೂಡ ಇದ್ದಾರೆ ಸ್ನೇಹಿತರೆ. ಆದರೆ ಇದಕ್ಕೂ ಮುಂಚೆ ನಾವು ಮಂತ್ರಗಳನ್ನ ಪಠಣೆ ಮಾಡೋದಕ್ಕೂ ಮುಂಚೆ ನಮ್ಮ ಮನಸ್ಸಿನ ಸ್ಥಿತಿ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಏನಕ್ಕೆ ನಾವು ದೂರ ಆಗಿರ್ತೀವಿ ಅನ್ನೋದು ಅರ್ಥ ಮಾಡಿಕೊಂಡು ಒಬ್ರಿಗೊಬ್ರು ಕುತ್ಕೊಂಡು ಮೊದಲು ಟೈಮ್ ಕೊಟ್ಟು ಮಾತಾಡಬೇಕಾಗುತ್ತೆ. ಒಳ್ಳೆಯ ಮನಸ್ಸಿಂದ ನೀವು ಅವ್ರ ಜೊತೆ ನೂರಾರು ಕಾಲ ಬದುಕಿ ಬಾಳಬೇಕು ಅನ್ನೋದಾದರೆ ಕೆಲವೊಂದನ್ನು ಬಿಟ್ಕೊಡ್ಲೇಬೇಕಾಗುತ್ತೆ. ಅದನ್ನು ನಾವು ಎಳ್ಕೊಂಡು ಹೋಗ್ತಾ ಇದ್ದರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಿಮಗೆ ನಿಮ್ಮ ಹೆಂಡತಿ ಜೊತೆ ಅಥವಾ ಗಂಡನ ಜೊತೆ ನೂರಾರು ಕಾಲ ನಾವು ಹೀಗೆ ಚೆನ್ನಾಗಿ ಬಾಳಬೇಕು ಅನ್ನೋದಿದ್ದರೆ ತಪ್ಪದೆ ನೀವು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿಕೊಂಡು ಈ ಮಂತ್ರನೂ ಕೂಡ ಪಠಣೆ ಮಾಡಬಹುದು ಸ್ನೇಹಿತರೆ. ಮಂತ್ರ ಈಗಿದೆ ನೋಡಿ, ಡಿಸ್ಪ್ಲೇ ಆಗ್ತಾಯಿದೆ. ಇದನ್ನು ನಂಬಿಕೆ ಇಟ್ಟು ನೀವು ಪ್ರತಿನಿತ್ಯ ಪಠಣೆ ಮಾಡಿ. ಓಂ ಮಮ ಮಹಾಯಕ್ಷಿಣ್ಯೇ ಪತಿಯೇ ಮಾಯೇ ಮಮ ವಶಾಯ ಮಮ ಕುರೋ ಕುರೋ ಸ್ವಾಹ. ಇದನ್ನ ನೀವು ಬರ್ಕೊಂಡಾದರೂ ಹೇಳ್ಕೊಳ್ಬಹುದು ಅಥವಾ ಹಾಗೇ ಹೇಳ್ತೀವಿ ಅನ್ನೋದಾದರೂ ಹೇಳ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಹೆಣ್ಮಕ್ಳು ಆಗಲಿ ಅಥವಾ ಯಾರೇ ಆಗಲಿ ಹೇಳ್ಕೊಳ್ಬಹುದು. ಆದರೆ ನೀವು ಈ ಮಂತ್ರನ ಪಠಣೆ ಮಾಡಬೇಕಾದ್ರೆ ಮನಸ್ಸಲ್ಲಿ ನಿಮಗೆ ಒಂದು ನಂಬಿಕೆ ಇರಬೇಕು. ಹಾಗೆ ಏನೋ ನಾವು ಅವ್ರು ಇರಲಿ ಅನ್ನುವ ಒಂದು ಮನಸ್ಸಿಂದ ಮಾಡೋದಕ್ಕೆ ಹೋಗ್ಬಾರ್ದು. ಮನಸ್ಫೂರ್ತಿಯಾಗಿ ಅವ್ರು ನಮ್ಮ ಜೀವನದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನುವ ಮನಸ್ಸು ನಿಮಗಿದ್ದರೆ ಇದನ್ನು ಪ್ರಯತ್ನ ಪಡಬಹುದು. ಯಾಕಂದರೆ ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ, ಸಂಬಂಧಗಳನ್ನ ಒಟ್ಟುಗೂಡಿಸುವಷ್ಟು. ಆ ಮಂತ್ರಗಳಿಗೆ ಮಾತ್ರನೇ ಅಲ್ಲ, ನಮ್ಮ ಮನಸ್ಸನ್ನು ಕೂಡ ತುಂಬ. ನಾವು ಯಾಕೆ ಅವ್ರ ಹತ್ರ ಹೋಗಿ ಸಾರಿ ಹೇಳಬೇಕು, ಅವ್ರನ್ನ ನಾವು ಯಾಕೆ ಮಾತಾಡಿಸ್ಬೇಕು, ಮೊದಲು ಅವರೇ ಬಂದು ಮಾತಾಡಿಸ್ಲಿ, ಈ ರೀತಿ ನಾವು ಅಂದ್ಕೊಳ್ತಾ ಇರ್ತೀವಿ. ನಮಗೆ ಇಲ್ಲಾಂದರೆ ಈಗೋ ಬಿಟ್ಕೊಡೋಕ್ಕಾಗಲ್ಲ. ಈ ರೀತಿ ತುಂಬ ಜನರ ಸ್ವಭಾವ ಇರುತ್ತೆ. ತಪ್ಪದೆ ನಿಮ್ಮವರಿಗೋಸ್ಕರ ಆದರೆ, ನಿಮಗೆ ಅವರ ಮೇಲೆ ಪ್ರೀತಿ ಇದ್ದರೆ ಇದನ್ನೆಲ್ಲ ಲೆಕ್ಕಕ್ಕೆ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ನೀವೇ ಮುಂದೆ ಹೋಗಿ ಮೊದಲು ನೀವೇ ಮಾತಾಡಿಸಿ. ಫೋನ್ ಮಾಡ್ತಿರೋ ಮಾತಾಡ್ತಿರೋ ಮೊದಲು ಮಾತಾಡಿಬಿಟ್ಟು ಆ ಮಾತುಗಳಲ್ಲೇ ಎಲ್ಲ ಸರಿ ಮಾಡ್ಕೊಳ್ತಾ ಈ ಮಂತ್ರಗಳನ್ನ ಪಠಣೆ ಮಾಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನಮಗೆ ಭಯ ಆಗ್ತಾ ಇದೆ ಅವ್ರ ಜೊತೆ ಮಾತಾಡೋದಕ್ಕೆ ಅನ್ನೋರಾದರೆ ತಪ್ಪದೆ ಮೊದಲು ಫಸ್ಟು ಈ ಮಂತ್ರನ ಪಠಣೆ ಮಾಡಿ. ಯಾಕಂದರೆ ನಿಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಅವ್ರ ಜೊತೆ ಹೋಗಿ ಮಾತಾಡಬೇಕು ಅನ್ನುವ ಧೈರ್ಯ ನಿಮಗೆ ಈ ಮಂತ್ರ ಕೊಡುತ್ತೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.